ಇವ್ರು ತಿಂಡಿ ತಿನ್ನೋದೊಂದು ಹಿಡೀರಿ ಸ್ವಾಮಿ ಅವ್ರನ್ನ.
ಆಯ್ತಪ್ಪ.
ಹ್ಮ್
ಹೌದಾ? ತುಮಕೂರು ಮೇಳ ಜಾತ್ರೆ ಇದೆಯಲ್ವಾ?
ಹ್ಮ್ ಹ್ಮ್ ಇನ್ನ ಶ್ರೀರಾಮನವಮಿ ಮಾರ್ಚಿಗೆ.
ಹ್ಮ್, ಯಾವಾರ? ಹೌದಾ? ಮಾರ್ಚಿಗೆ. ಹ್ಮ್.
ಬೇಡವೇನು?
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ವಾರಕ್ಕೊಂದ್ಸಲಿ ಹೋಟೆಲ್, ಮಂಗಳವಾರ. ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ಕೂಡ ಇಡ್ಲಿ ತಿಂದಿದ್ದೀನಿ, ಚಿತ್ರಾನ್ನ ತಿಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಈಗ ಮಸಾಲೆ ದೋಸೆ ಕೂಡ ಮಾಡಿದ್ದಾರೆ, ಹೊಸ ಪ್ರಯೋಗ ಮಾಡಿದ್ದಾರೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ಈ ಹೋಟ್ಲಿಗೆ ಹೆಸರಿಲ್ಲ. ಪ್ರತಿ ಮಂಗಳವಾರ ಎ ಪಿ ಎಂ ಸಿ ಯಾರ್ಡಲ್ಲಿ ಬೆಳಗಿನ ತಿಂಡಿ ಮಾತ್ರ. ಒಮ್ಮೆ ಒಮ್ಮೆ ಭೇಟಿ ಕೊಡಿ.
ಸಿಂಗಲ್ಲು.
ಇವತ್ತಿನ ತಿಂಡಿ ವಿಶೇಷ ಹೇಳಿ ಹೇಳಿ ಯಾರು?
ಮಾಮೂಲಿ ಇಡ್ಲಿ, ಪೂರಿ, ರೈಸ್ ಬಾತು, ದೋಸೆ, ಮಸಾಲೆ ಸೆಟ್ಟು.
ಹಾ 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 ಹೇಳಿ.
ಸಟ್ಟು ಮಸಾಲೆ ಪ್ಲೈನು ಖಾಲಿ, ಪೂರಿ, ಇಡ್ಲಿ, ಟೊಮೆಟೊ ಬಾತು, ಚಿತ್ರಾನ್ನ, ವಡೆ.
ಹೌದಲ್ಲ? ಗುಡ್. ಹಾ ನೋಡಿ ನೋಡಿ ಅನುಭವಗಳು ನೋಡಿ, ಅನುಭವ ಅನುಭವಗಳು ನೋಡಿ, ಅನು ಅನುಭವಗಳು ನೋಡಿ.
ಸಟ್ಟು ಮಸಾಲೆ ಪ್ಲೈನು ಖಾಲಿ. ಹಾಂ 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 ತಿಂಡಿ ಮಾತ್ರ, ಬೆಳಗ್ಗೆ ತಿಂಡಿ.
ಪ್ರತಿ ಮಂಗಳವಾರ ಪ್ರತಿ ಮಂಗಳವಾರ ತಿಂಡಿ ಮಾತ್ರ, ಬೆಳಗಿನ ತಿಂಡಿ ಮಾತ್ರ. ಈ ಹೋಟ್ಲಿಗೆ ಹೆಸರಿಲ್ಲ, sanchari ಹೋಟೆಲ್, sanchari ಹೋಟೆಲ್, ಹಾ sanchari hotel, Sanchari hotel ಇದು
ಹಾಂ, ಇದು ಹೋಟ್ಲಿಗೆ ಹೆಸರಿಲ್ಲ, ಇದು canteen, A P M C canteen. ಹಾಂ, A P M C canteen.
ಅಲ್ವಾ? ಚಿತ್ರಾನ್ನ ಮಾತ್ರ ತುಂಬಾ ಚೆನ್ನಾಗಿರ್ತಪ್ಪ. ಇಡ್ಲಿ ಮಾತ್ರ ಮಲ್ಲಿಗೆ ಇಡ್ಲಿ ಇದ್ದಂಗೆ.
ಎಲ್ಲ ಹಂಗೆ ತಿನ್ನಿ ಸರ್, ವಡೆ ತಿಂದು ನೋಡಿ ಸರ್,
ಹಾ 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 ತಿಂದೆ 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 ಈಗ
ಟೇಸ್ಟ್ ಇಲ್ವಾ?
ಏ ಚೆನ್ನಾಗಿದೆ.
ಮಾಡ್ತೀರ ಅಲ್ಲೊಂದು ಮಸಾಲೆ ಬಂತೇನೋ, ಅಲ್ಲಿ ನಿಂತೇವ್ ನೋಡು.